ಅದು ಸಾವಿರಾರು ಜನರ ಮಧ್ಯೆ ನಡೆಯೋ ಎತ್ತುಗಳ ಓಟದ ಹಬ್ಬ. ಪ್ರತಿ ವರ್ಷ ರೈತರು ತಮ್ಮ ಬೆಳೆಯ ಭವಿಷ್ಯವನ್ನ ನಿರ್ಧರಿಸೋ ಹಬ್ಬ. ಸಾಲದಕ್ಕೆ ಎತ್ತುಗಳ ಶೃಂಗಾರದ ಜೊತೆಗೆ ಉತ್ತರ ಕರ್ನಾಟಕದ ರೈತರು ಹೆಮ್ಮೆ ಪಡುವಂತಹ ದಿನ ಅದುವೇ ಕಾರ ಹುಣ್ಣಿಮೆ ಹಬ್ಬ. ಈ ಕಾರ ಹುಣ್ಣಿಮೆಯ ಸಂಭ್ರಮಾಚರಣೆಯ ವೈಭವ ನಾವು ತೋರಿಸ್ತೀವಿ ನೋಡಿ. ರೈತರು ಎತ್ತುಗಳಿಗೆ ಹೊಸ ಹಗ್ಗ, ಹಣೆಪಟ್ಟಿ, ಗೆಜ್ಜೆ ಸರ, ಮೂಗುದಾರ, ದೃಷ್ಟಿಮಣಿ, ಜೂಲ, ಮಿಣಿಗಳಿಂದ ಅಲಂಕರಿಸಿ ರಂಗುರಂಗಿನ ಬಣ್ಣ ಬಳಿದು ರೇಸ್ಗೆ ಬಿಟ್ಟಿದ್ದರು. ಸ್ಪರ್ಧೆಗೆ ಇಳಿದ ಎತ್ತುಗಳ ಹಿಂದೆ ಓಡೋದನ್ನ ನೋಡೋದೇ ಒಂದು ಚೆಂದ.
ಉಮೇಶ ಕೋಳಿ, UK9.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.